ರಾತ್ರಿ ಮಲಗ ಹೋಗಿ ಹಚ್ಬೇಕು. ಎಲ್ಲೆಲ್ಲಿ ಈಗ ನೋಡಿ ಇದೆಲ್ಲ ಹೋಗ್ಬಿಡ್ತೀಯಲ್ಲ, ತಲೆ ಎಲ್ಲ ಹೋಗ್ಬಿಡ್ಬೇಕು. ಫಸ್ಟ್ ಹಿಂಗಿದ್ರೆ ವೈಟ್ ಆಗಿ ಹೀರೋ ತರ ಆ ತರ ಆಗಕ್ಕೆ ಇದು ಅರ್ಥಾಯ್ತಾ? ಆಮೇಲೆ ಮದುವೆ ಮಾಡ್ಬಿಡ್ತೀವಿ. ಆ ಖುಷಿನಾ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇದೊಂದು ಬಹಳ ವಿಶೇಷವಾದಂತ ಪ್ರತಿಯೊಬ್ಬರು ಮನಸ್ಸಿಗೆ ಮುಟ್ಟುವಂತ ವಿಡಿಯೋ ಅಂತ ನಾನು ಹೇಳಕ್ ಬಯಸ್ತೀನಿ. ತುಂಬಾ ಖುಷಿ ಆಗುತ್ತೆ. ನಾವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ, ಅದನ್ನ ನೀವು ನೋಡ್ತಾನೆ ಇರ್ತೀರಾ. ಎಲ್ಲೋ ಬಿದ್ದಿರ್ತಾರೆ, ಕರ್ಕೊಂಡ್ ಬರ್ತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ. ಅದ್ರಲ್ಲಿ ಏನು ವಿಶೇಷತೆ ಅಂತ ನನಗನ್ಸಲ್ಲ. ಯಾವ ವ್ಯಕ್ತಿ ತುಂಬಾ ನರಳಾಡ್ತಾ ಇರ್ತಾನೆ ಜೀವನದಲ್ಲಿ, ಯಾವ ವ್ಯಕ್ತಿ ನನಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದೀನಿ ಅಂತ ಅನಿಸ್ತದೆ, ಅಂತ ವ್ಯಕ್ತಿಗಳನ್ನ ಕರ್ಕೊಬಂದು ಸೇಫ್ ಆಗಿ ನೋಡ್ಕೊಂಡು ಅವ್ರಗ ಅವರಲ್ಲಿರ್ತಕ್ಕಂಥ ರೋಗವನ್ನ, ಅವರಲ್ಲಿರ್ತಕ್ಕಂಥ ಕಾಯಿಲೆನ ದೂರಪಡಿಸೋದಿದೆಯಲ್ಲ, ಅದು ಬಹಳ ಒಂದು ಖುಷಿ ಕೊಡುವಂತ ಕೆಲಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ವಿಡಿಯೋ ಮುಖಾಂತರ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆ ಸಂದೇಶವನ್ನ ಕೊಡೋದಕ್ಕೆ ಕೂಡ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ ಜೊತೆ ಹೇಮಬಾಬು ಗುರುಜಿ ಅವರು ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ ಅಪ್ಪಾಜಿ ಅಂತ ಕರಿಬೇಕು ಅನ್ಸುತ್ತೆ. ಯಾಕಂದ್ರೆ ಸಾಕಷ್ಟು ಜನ ತೊಂದರೆಲಿ ಇರ್ತಕ್ಕಂಥವ್ರನ್ನ ಕಾಪಾಡೋದಕ್ಕೆ ದೇವ್ರಂತೂ ಬರೋದಕ್ಕೆ ಸಾಧ್ಯ ಇಲ್ಲ. ದೇವ್ರ ರೂಪದಲ್ಲಿ ಆ ತರ ಬರ್ಬೋದೇನೋ ನಾನು ಅನ್ಕೊಂಡಿದೀನಿ. ಹಾಗಾಗಿ ಅವರು ತಂದೆ ಸ್ಥಾನದಲ್ಲಿ ಅವ್ರನ್ನ ನಾನು ನೋಡೋಕ್ ಇಷ್ಟಪಡ್ತೀನಿ. ಈ ವ್ಯಕ್ತಿ ಬಗ್ಗೆ ತಮಗೆಲ್ಲ ಗೊತ್ತಿರೋ ಹಾಗೆ, ಏನಪ್ಪಾ ಪದೇ ಪದೇ ಈ ವ್ಯಕ್ತಿನೇ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಂತಾನೂ ನೆಗೆಟಿವ್ ಆಗಿ ಅನ್ಕೊಳಕ್ ಹೋಗ್ಬೇಡಿ. ಈ ವ್ಯಕ್ತಿ ಹೇಗಿದ್ರು, ಅವ್ರು ಎಷ್ಟು ಕಷ್ಟ ಪಡ್ತಿದ್ರು, ಅವರ ಮೈಯಲ್ಲಿ ಆದಂತ ಗಾಯ ಅಥವಾ ಸಾಕಷ್ಟು ತೊಂದರೆಯಿಂದ ಎಷ್ಟೋ ಜನ ಅವರನ್ನ ಮುಟ್ಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ರು. ಈ ವಿಚಾರಗಳನ್ನ ನಿಮ್ಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ಗೌಪ್ಯವಾಗಿ ಇಟ್ಕೋತೀರಾ, ನಮ್ಮಲ್ಲಿ ಇರ್ತಕ್ಕಂಥ ಕಾಯಿಲೆ ಬೇರೆಯವ್ರಿಗೆ ಗೊತ್ತಾಗಬಾರ್ದು, ಅಥವಾ ಬೇರೆಯವ್ರಿಗೆ ಗೊತ್ತಾದ್ರೆ ನನ್ನ ಆಡ್ಕೊಂತಾರೆ, ಮರ್ಯಾದೆ ಹೋಗುತ್ತೆ, ನನ್ನ ಮುಟ್ಟಲ್ಲ.
ಹೌದು, ಬೇಡಪ್ಪ, ಅದೇ ಅಣ್ಣ ಏನಿಲ್ಲ.
ಅಲ್ಲಲ್ಲ ಇದು ಅನ್ ನೊಂದ್ಕೊಂಡಿದ್ರು.
ಅವರು ಹಂಗೆ ನಂಬ್ಕೊಂಡಿದ್ದು ಫಸ್ಟ್.
ಸೊ ಯಾಕೆ ಇದನ್ನ ಅಂದ್ರೆ ಸುಮಾರು ಜನದಲ್ಲಿ ಈ ತರ ಸಮಸ್ಯೆಗಳಿದೆ, ಸಾಕಷ್ಟು ಅವಮಾನಗಳಾಗಿದೆ.
ಅವ್ರಿಗೆ ಆ ತರ ಅವಮಾನ ಮಾಡಿದ್ದಾರೆ.
ಅವ್ರ ಬಾಯಲ್ಲೇ ಕೇಳೋಣ ಎಷ್ಟೆಲ್ಲ ಅವಮಾನ ಆಗಿರ್ಬೋದು ಅಂತ. ಆ ಅವಮಾನ ಆದಂತ ವ್ಯಕ್ತಿಯ ಇವತ್ತು ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ, ತುಂಬಾ ಗುಣಮುಖರಾಗಿದ್ದಾರೆ. ಅವತ್ತು ಮುಟ್ಟಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು, ಇವತ್ತು ಆರಾಮಾಗಿ ತೆಬ್ಕೊಂಡು ಇವ್ರ ಜೊತೆ ಊಟ ಮಾಡ್ಬೋದು <laughs> ಊಟ ಮಾಡ್ಬೋದು.
ನಾನು ಆವತ್ತು ಉಜ್ಜಿದೆ,
ಆದ್ರೂ ನಾನು ಅಣ್ಣವ್ರ ಹತ್ರ ಒಂದು ಮಾತು ಕೇಳ್ತೀನಿ, ಅಣ್ಣ ನಿಮ್ಗೆ ಅವಮಾನಗಳಂದ್ರೆ ಯಾವ್ಯಾವ ರೀತಿ ಅವಮಾನಗಳು ಮಾಡಿದ್ರು?
ನಿಮ್ಗೇನ್ ತೊಂದರೆ ಆಗಿತ್ತು?
ಸರ್ ಸುಖ ಹೊಟ್ಟೆ ಅವಮಾನ ಮಾಡಿದ್ರು ಸರ್. ಕೆಲಸ ಕೊಡ್ತಾ ಇರಲಿಲ್ಲ, ತಿನ್ನಕ್ಕೆ ಅನ್ನ ಕೊಡ್ತಾ ದೂರದಲ್ಲಿ ನಿಲ್ಲಿಸ್ಬಿಡ್ತಾ ಇದ್ರು ಸರ್.
ಹಾ ಹಾ
ಆಮೇಲೆ ಯಾವುದೋ ಒಂದು ಇದರಲ್ಲಿ ಕೊಡೋರು ಸರ್.
ಹಾ ಹಾ
ಇಲ್ಲೆಲ್ಲ ಅವಮಾನ ಆಗಿ ಕೆಲಸ ಕೆಲಸನೇ ಕೊಡ್ತಾ ಇಲ್ಲಿ ತನಕ ಬಂದ್ಬಿಟ್ಟಿತ್ತಲ್ಲ ಸರ್.
ಹಾ ಹಾ
ಇಲ್ಲೆಲ್ಲ
ಅದೆಲ್ಲ ಅಸಹ್ಯ ಪಡೋದು.
ಎಲ್ಲ
ಒಡೆದೋಗಿತ್ತಲ್ಲ, ನಾವು ಫಸ್ಟ್ ನಾನು ಬಂದಾಗ
ಹೌದು ಸರ್.
ರಕ್ತಗಳು ಬರ್ತಾ ಇತ್ತು.
ರಕ್ತ ಬರ್ತಾ ಇತ್ತಲ್ಲ.
ಹ್ಞೂ, ಸೋರ್ತಾ ಇತ್ತು.
ಹ್ಮ್
ಸೊ ಇವತ್ತು ಹೇಗಿದ್ದೀರಾ?
ಏನೋ ದೇವ್ರ ದಯೆಯಿಂದ ಇವತ್ತು ನಿಮ್ಮ ಇಬ್ಬರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ಸರ್.
ಹಿಂದೆ ಭಗವಂತ ಇದ್ದಾನೆ,
ಇದೇ ಭಗವಂತ
ಭಗವಂತ ಇದ್ದಾನೆ, ಮುಂದೆ
ನಮ್ದೇನಿಲ್ಲ, ನಾವು ದೊಡ್ಡವರಲ್ಲ.
ಇದೇ ಟೈಮ್ ಮಳೆ ಜಾಸ್ತಿ
ಒಳ್ಳೆ.
ಸತ್ಯ.
ಆಗೋಯ್ತು.
ಮಳೆನೂ ಸ್ಟಾರ್ಟ್ ಆಯ್ತು.
ಹೌದು.
ಇರಲಿ.
ಸೊ ಸ್ನೇಹಿತರೆ, ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಂತ ಇದ್ದೀನಿ. ಜೊತೆಗೆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿ, ಸಾಧ್ಯವಾದ್ರೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ರೀತಿ ಕಾಯಿಲೆಗಳು, ಈ ರೀತಿ ರೋಗಗಳಿದ್ರೆ ನಮ್ಮ ಹೇಮಬಾಬು ಗುರುಜಿ ಅವ್ರನ್ನ ಭೇಟಿಯಾಗಿ, ಆ, ನೇರವಾಗಿ ಅವ್ರನ್ನ ಭೇಟಿ ಆಗ್ಬೋದು, ಅಥವಾ ಫೋನ್ ಮುಖಾಂತರ ಕೂಡ ನೀವು ಭೇಟಿ ಆಗ್ಬೋದು. ನಿಜವಾಗ್ಲೂ ಹೇಳ್ತೀನಿ, ನನಗನ್ಸಿರೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ನಾವು ಯಾವ್ದೋ ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ. ಇದು ಲಾಸ್ಟ್ ಬಾರಿನೂ ನಾನು ಹೇಳಿದ್ದೆ, ಏನೋ ಅವ್ರು ಬಂದು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಇವ್ರು ವಾಸಿ ಆಗ್ಬಿಟ್ಟಿದೆ, ಪ್ರಮೋಷನ್ ಇದು ಅಂತ ನಾನು ಪ್ರಮೋಷನ್ ತರ ಮಾಡ್ತಾ
ಇಲ್ಲ ಸ್ವಾಮಿ, ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ನಾವು ಆಕ್ಚುಲ್ ಆಗಿ
ಇಲ್ಲ. ಸತ್ಯವನ್ನ ಹೇಳ್ತಾ ಇದ್ದೀನಿ, ಸತ್ಯ ಇಲ್ಲಿ ಆಗಿರುವಂತ ಘಟನೆ ಪರಿಹಾರ ಆಗಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವರು ತುಂಬಾ ಚೆನ್ನಾಗಿ ಮೆಡಿಸಿನ್ ಕೊಟ್ಟಿದ್ದಾರೆ. ಬರೀ ಇಪ್ಪತ್ತು ದಿನಗಳಲ್ಲಿ ಅವರಿಗೆ ಹೆಚ್ಚು ಕಮ್ಮಿ ಒಂದು ಅರವತ್ತರಿಂದ
ವಾಸಿ ಆಗಿದೆ ಸ್ವಾಮಿ.
ಇದು ಮಾದೇವನ್ನವರು ನಾನು ಅವತ್ತು ಹೇಳಿದ್ರು, ಈಗಲೂ ಬಲವಂತ ನಾನು ಬೇರೆ ಪೇಷಂಟ್ ಮಾತಾಡ್ಸಕ್ ಬಂದಿದ್ದು, ಈಗಲೂ ಸ್ವಾಮಿಗಳೇ ನನಗೆ ಚೆನ್ನಾಗಿ ಮಾಡಿದ್ರಲ್ಲ, ಮುಂದೆ ಹೆಂಗಿತ್ತು ಈಗ ಒಂದಿತ್ತು ಹೆಂಗಿತ್ತು, ಈಗ ಈ ಸಲ ಒಂದ್ಸಲಿ ಮಾಡ್ಬಿಡೋಣ ಅಂತ ಈಗ ಅವ್ರ ರಿಕ್ವೆಸ್ಟ್ ಮೇರೆಗೆ ನಾನು ಇಲ್ಲಿ ಕೂತ್ಕೊಂಡಿದ್ದು.
ಎಪ್ಪತ್ತು ಪರ್ಸೆಂಟ್. ಹ್ಮ್ ಹ್ಮ್ ಓಕೆ.
ನಮ್ಗೇನ್ ಅನ್ಸತ್ತಂದ್ರೆ, ನಮ್ಗೆ ಸೇವೆ ಮಾಡಿದ್ದನ್ನ ನೀವು ಇಷ್ಟು ದಿನನೂ ಮಾಡ್ತಾ ಇದ್ರೆ ಇದುವರೆಗೂ ನನಗೆ ಹೆಲ್ಪ್ ಮಾಡಿ ಅಂತ ಯಾವತ್ತೂ ಕೇಳಲಿಲ್ಲ. ನೀವ್ ಹೆಂಗ್ ಮಾಡ್ತಾ ಇರೋದು ನನ್ನ ಉದ್ದೇಶನೂ ಹಾಗೆ ಇದೆ.
ಹ್ಮ್ ಹ್ಮ್
ನಾವು ಇದನ್ನ ಕೊಟ್ಬಿಟ್ಟು ಇವ್ರಿಗೇನೋ ಒಂದ್ ಹತ್ತು ಸಾವಿರ ಔಷಧಿ ಕೊಟ್ಬಿಟ್ಟು ಒಂದ್ ಹತ್ತು ವಿಡಿಯೋ ಮಾಡ್ಕೋಬೇಕನ್ನೋ ಉದ್ದೇಶ ನನ್ನಲ್ಲೂ ಇಲ್ಲ.
ಹೌದು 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 ಹೌದು
ನನ್ಗೇನ್ ಅನ್ಸತ್ತಂದ್ರೆ, ನಾನು ನಮ್ಮ ಅಪ್ಪು ಸರ್ನ ದೇವ್ರಂತವ್ರು ಅಂತವ್ರನ್ನ ನೆನಿಬೇಕು ಅನ್ಸುತ್ತೆ. ನನಗೂನು ಅವರು ಕಾಲ ಆಗ ಗಂಟ ಅವ್ರು ಏನ್ ಮಾಡಿದ್ರ ಅನ್ನೋ ಒಂದು ಪಾಯಿಂಟ್ ನನ್ಗೆ ಗೊತ್ತಿರ್ಲಿಲ್ಲ.
ಹೌದು,
ನೋಡಿ, ಅಂಥವರೆಲ್ಲ ಸೇವೆ ಮಾಡಿ ಇದುವರೆಗೂ ಹೊರಗೆ ಬರ್ಲಿಲ್ಲ. ಅಂತದ್ರಲ್ಲಿ ನಮ್ದೆಲ್ಲ ಏನಿಲ್ಲ, ನಮ್ದು ಅಲಿಲು ಸೇವೆ ಅಂತ ಹೇಳ್ಬೋದು. ಅವ್ರು ದೊಡ್ಡ ದೊಡ್ಡ ಕಾರ್ಯಗಳು ಮಾಡಿದ್ದಾರೆ. ಅಂತ ಪುಣ್ಯಾತ್ಮನ ಮಳೆ ಬೀಳ್ತಾ ಇದೆ ಇಂಥ ಟೈಮಲ್ಲಿ ನೆನ್ಸ್ಕೋಬೇಕು. ಆ ರೀತಿ ಮಾದೇವನನ್ನು ಕೊಟ್ಬಿಟ್ಟು ನಾವು ಅಡ್ವರ್ಟೈಸ್ ಮಾಡ್ಕೊಬೇಕಂತ ಏನಿಲ್ಲ.
ಒಳ್ಳೇದಾಗ್ಲಿ. ಹೌದು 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 ಹೌದು,
ಇಲ್ಲ ಸ್ವಾಮಿ, ಸತ್ಯ ಇದು, ಅಡ್ವರ್ಟೈಸ್ ಅಲ್ಲ ಇದು.
ಇದು ಇವ್ರಿಗೆ ಏನಂತಂದ್ರೆ, ಈಗ ಕೊಟ್ಟಿದ್ವಲ್ಲ ಇದನ್ನ ಈಗ ವಾಸಿ ಆಗತ್ತೆ. ನಮ್ಮ ಪೇಷಂಟ್ಗಳಿಗೂ ಅಷ್ಟೇ, ವಾಸಿ ಆದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಬಿಟ್ಬಿಡ್ತಾರೆ, ಅಲ್ಲಿಗೆ ಅಲ್ಲಿ ನಿಲ್ಸ್ಬಿಡ್ತಾರೆ.
ಅಲ್ಲಿಗೆ ನಿಲ್ಸ್ಬಿಡ್ತಾರೆ.
ನಾನು ಇವ್ರಿಗೆ ಇವತ್ತು ತಿಳಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಇವ್ರಿಗೆ ಆರರಿಂದ ಎಂಟು ತಿಂಗಳು ಹೊಟ್ಟೆಗೆ ಏನ್ ಕೊಡ್ಬೇಕು ಅದನ್ನೆಲ್ಲ ನಾನು ಕಳಿಸ್ತಾ ಇರ್ತೀನಿ. ನಮ್ಮ ಮ್ಯಾನೇಜರ್ ಕಳಿಸ್ತಾರೆ, ಇಲ್ಲ ನಿಮ್ಮ ಆಶ್ರಮಕ್ಕೆ ತಲುಪತ್ತೆ. ಆ ರೀತಿ ಆರರಿಂದ ಎಂಟು ತಿಂಗಳು ಚೆನ್ನಾಗಿ ಹೊಟ್ಟೆ ಕೊಡ್ತೀನಿ. ಅದೆಲ್ಲ ಆದ್ಮೇಲೆ ಈ ವೆಯ್ಟುನು ಕಮ್ಮಿ ಆಗುತ್ತೆ, ಇವ್ರಿಗೆ ಹೊಟ್ಟೆನೂ ಕಮ್ಮಿ ಆಗ್ಬಿಡುತ್ತೆ.
ಇರ್ಲಿ, ಪರವಾಗಿಲ್ಲ. ಹ್ಮ್
ಇದೇನಿದೆ ಈ ತರ ಬೆಲ್ಲಗೆ ಒಳ್ಳೆ ಪರ್ಸನಾಲಿಟಿ ಇದ್ದವ್ರೆ ಪಾಪ, ದೊಡ್ಡ ಕುಟುಂಬದಲ್ಲಿ ಹುಟ್ಟಿರೋವ್ರೆ, ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ಎಲ್ಲರಿಗೂ ಸೇವೆ ಮಾಡಿದ್ಮೇಲೆ ಈಗ ಹೊರಗೆ ಹಾಕಿರೋದು ಅವ್ರನ್ನ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಾನು ಭಗವಂತ ಇದ್ದೇನೆ, ಇವತ್ತು ಹೇಳ್ತಾ ಇದ್ದೀನಿ. ಇದೇ ಮನೆಯವರು, ಇವ್ರ ಮನೆಯವರು ಎರಡ್ ತಿಂಗಳಾದ್ಮೇಲೆ ನಿಮ್ಮ ಆಶ್ರಮಕ್ಕೆ ಬಂದಿಲ್ಲ ಅಂದ್ರೆ ನಾನು ಮಾತು ಬಂದಿದೆ. ಎರಡ್ ತಿಂಗಳಾದ್ಮೇಲೆ ನಿಮ್ಮ ಆಶ್ರಮಕ್ಕೆ ಬಂದು ಅಣ್ಣ ನಾವು ನೈವೇಶನ ಕಳ್ಸ್ಬಿಡು, ನಮ್ಮ ಅಪ್ಪಾಜಿನ ನಮ್ಮ ಗಂಡನ್ ಕಳ್ಸ್ಬಿಡು ಅಂತ ಇದೇ ಆಶ್ರಮಕ್ಕೆ ಅವ್ರ ಮನೆಯಿಂದ ಬರ್ತಾರೆ. ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಇದು ನನಗೆ ನಂಬಿಕೆ ಇದೆ. ಮತ್ತೆ ನಾನೇನಂತೀನಂದ್ರೆ, ಇದೇ ಮಾದೇವನಂತರ ಹಲವಾರು ಜನ ಸಮಸ್ಯೆನ ನಾನು ಪಾರಂಪರಿಕವಾಗಿ ನಾವು ಐದನೇವರು ನಮ್ಮ ವಂಶದಲ್ಲಿ ಮಾಡ್ತಾ ಬರ್ತಾ ಇದೀವಿ. ಜನಕ್ಕೆ ಈ ಸಮಸ್ಯೆಯಿಂದ ತುಂಬಾ ನೋವು ಕೊಡ್ತಾರೆ, ಕಾಟ ಕೊಡ್ತಾರೆ, ಅವಮಾನ ಮಾಡ್ತಾರೆ ಮನೆಯಲ್ಲೇನೆ. ಈಗ ನಾವು ಎಷ್ಟು ಆತ್ಮದಿಂದ ನಾವು ಪಕ್ಕದಲ್ಲಿ ಕೂತಿದ್ದೀವಿ, ನೀವು ಕೂತಿದ್ದೀರಿ, ನಾನು ಕೂತಿದ್ದೀನಿ.
ಹೌದು ಹೌದು
ನಾವು ಅವತ್ತು ಹೇಳ್ದೆ ನಾನು ಅಲ್ಲಿ ನಿಲ್ಸ್ಬಿಟ್ಟು, ಅಣ್ಣ ನೀನು ಅಳ್ಬೇಡ ಅಣ್ಣ, ನಿನ್ ವಾಸಿ ಆಗತ್ತೆ. ನನ್ನ ಕೈಯೆಲ್ಲ ಉಜ್ಜಿದಾಗ ಏನಾಯ್ತಂದ್ರೆ ಅವ್ರಿಗೆ ಆವಾಗ್ಲೇ ಅರ್ಧ ವಾಸಿ ಆಯ್ತು. ಓ, ನಮ್ ಗುರುಜಿನೇ ನಮ್ ಕೈ ಮೇಲೆಲ್ಲ ಕೈ ಇಟ್ರು ನೋಡಿ, ನನ್ಗೇನಾಗಿಲ್ಲ ಏನಾಗಲ್ಲ ಅಂತ. ನಾವು ಪೇಷಂಟ್ಗಳಿಗೆ ಯಾವಾಗ ನಿನ್ ರೋಗಿ ಹಿಂಗಾಗೋಗ್ಬಿಟ್ಟಿದೆ, ರೋಡಲ್ಲಿ ನೋಡೋರಂದ್ರೂ ಪರವಾಗಿಲ್ಲ ಅಣ್ಣ, ಮನೇಲಿದ್ದವ್ರೆ ನೀನ್ ದೂರ ಇರೋ ದೂರ ಇರೋ ದೂರ ಇರೋ ಅಂದಾಗ ಅವ್ರು ಸಂಪಾದನೆ ಮಾಡ್ಕೊಂಡ್ಬಂದು ಒಂದು ಮಗನಾಗಿದ್ದಾಗ ಅವ್ರು ತುತ್ತು ತಿನ್ಸಿದ್ರೆ ನಾವು ದೊಡ್ಡವರಾಗಿದ್ದು.
ಹಾ
ಮಕ್ಕಳು ಅದೇ ಮಾತು, ಎಂತಿನೂ ಅದೇ ಮಾತು. ಹಲವಾರು ಕಡೆ ಇವ್ರ ಬಗ್ಗೆ ಅಂತ ಅಲ್ಲ, ನನಗೆ ನನ್ನ ಪೇಷಂಟ್ಗಳು ಹೇಳಿದ್ದಾರೆ.
ಹಾ
ಸುಮಾರು ಜನ ಬಂದು ಕಾಲಿಡ್ಕೊಂತಾರೆ, ಹತ್ಕೊಂತಾರೆ, ಗುರುಜಿ ನನ್ಗೆ ಹಿಂಗಾಗೋಯ್ತು ನೋಡಿ ಸ್ವಾಮಿ. ಒಬ್ರು ಒಂದ್ ಐದು ವರ್ಷದಿಂದ ನಾನು ಇಲ್ಲಿ ಉತ್ತರಳ್ಳಿ ಹತ್ರ ಇದ್ದೆ, ಒಂದು ಐದ್ ಜೊತೆ ಬಟ್ಟೆ ತಗೊಂಡ್ಬಂದಿದ್ದಾರೆ.
ನೀವು ಔಷಧಿ ಕೊಟ್ಟು ವಾಸಿ ಆದ್ರೆ ಹಿಂಗ್ ಹೋಗ್ತೀನಿ ಮನೆ ಕಡೆ, ವಾಸಿ ಆಗಿಲ್ಲ ಅಂದ್ರೆ ಹಿಂಗ್ ಹೋಗ್ತೀನಿ ಅಂತ. ಅಪ್ಪ ಎಲ್ಲಿಗೆ ಹೋಗ್ತೀಯ ಅಂದೆ. ನಾನು ಮೈಸೂರು ಕಡೆ ಹೋಗ್ತೀನಿ, ನಮ್ಮ ಇದು ಇದೆಯಲ್ಲ ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲಿ ಯಾವ್ದೋ ನದಿ ಇದಿದೆಯಲ್ಲ ಅಲ್ಲಿ ಹೋಗಿ ಸಾಯ್ತೀನಿ ಅಂತ ಹೇಳಿದ್ರು. ನೀನ್ ಸಾಯ್ಬೇಡಪ್ಪ, ಬೇಕಾದ್ರೆ ನನಗೆ ಇಲ್ಲಿ ಜಾಗ ಇಲ್ಲ, ನಿನ್ಗೆ ಔಷಧಿ ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳ್ಕೊಟ್ಟೆ. ಅವ್ರು ಅಲ್ಲೇ ಹೋಗಿದ್ದಾರೆ. ವಾಸಿ ಆದ್ರೆ ಹಿಂಗ್ ಬರಂಗೆ, ಇಲ್ಲ ಅಂದ್ರೆ ಅಲ್ಲೇ ಹೋಗಂಗೆ. ಒಂದು ವಾರ ಹಚ್ಕೊಂಡು ವಾಸಿ ಆದ್ಮೇಲೆ ಬಂದು ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಚೆನ್ನಾಗಿ ದುಡ್ಡಿರೋರು ಮೊಮ್ಮಕ್ಳು ಎಲ್ಲ ಇದ್ದಾರೆ, ಮತ್ತೆ ಮನೆಗೆ ಹೋದ್ರು. ಏನು ನಾನು ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ವ್ಯಾಧಿ, ಏನೇ ವ್ಯಾಧಿ ಆಗಲಿ, ಒಂದು ವ್ಯಾಧಿ ಬಂದಿದೆ ಅಂದ್ರೆ ನಿಮ್ಮ ಕೈಯಲ್ಲಾದ್ರೆ ಅವ್ರಿಗೆ ಸಹಾಯ ಮಾಡಿ, ನಿಮ್ಮ ಕೈಯಲ್ಲಾದ್ರೆ ಅವ್ರನ್ನ ನೋಡ್ಕೊಳ್ಳಿ, ಇಲ್ಲ ನಿಮ್ಮ ಕೈಯಲ್ಲಿ ಆಗಿಲ್ವಾ ಸುಮ್ಮನೆ ಆಗ್ಬಿಡಿ. ಅವರೆಲ್ಲನ ಇಂಥ ಪುಣ್ಯಾತ್ಮರು ಇನ್ನ ಪ್ರಪಂಚದಲ್ಲಿ ಇದ್ದಾರೆ. ಮೊನ್ನೆ ನಮ್ ಕೋವಿಡ್ ಬಂದು ಜನ ಉಳ್ದಿದೀವಿ, ನಾವು ಇಷ್ಟು ಮಾತ್ರ ಇದೀವಿ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಮನಸ್ಸಿರೋರು ಇದ್ದಾರೆ ಪ್ರಪಂಚದಲ್ಲಿ, ನಿಮ್ಮಂತವ್ರು ಇದ್ದಾರೆ. ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಈ ತರ ಮನಸ್ಸಿರೋರು ಇರೋ ಕಾಲಿಟ್ಟಿರ್ತಾರೆ ಅಲ್ಲಿ ಹೋಗೋಣ ಅಂತ. ಈ ವಯಸ್ಸಿಗೆ ವಯಸ್ಸಿಗೆ ಸಂಬಂಧ ಇಲ್ದಿರ ಇಂಥ ಕಾರ್ಯಗಳು ಮಾಡೋಕೆ ಎಲ್ಲರಿಗೂ ಧೈರ್ಯ ಸಾಲಲ್ಲ. ನಾನು ಅದನ್ನ ಸಾವಿರ ಬಾರಿ ಹೇಳಬಲ್ಲೆ, ಹೋಗ್ಲೋದೇನಿಲ್ಲ. ಅದ್ರಲ್ಲಿ ಏನಂತಂದ್ರೆ ಈ ನೋವು ಯಾವಾಗ ಕೊಡ್ತಾರೋ ಆ ವ್ಯಾಧಿ ಇನ್ನ ಜಾಸ್ತಿ ಆಗತ್ತೆ ಅವ್ರಿಗೆ. ಬೇಡ ಈ ಸಮಸ್ಯೆನೇ ನನ್ಗೆ ಬಂದಿದ್ದ ಹಿಂಗ ಆಯ್ತಾ ಅಂತ ಅವ್ರು ಫುಲ್ ನೊಂದ್ಕೊಂತಾರೆ. ಯಾರನ್ನ ಕೀಲ್ ಮಟ್ಟದಿಂದ ನೋಡ್ಬೇಡಿ ದಯವಿಟ್ಟಾಗಿ. ಎಲ್ಲರೂ ಈ ತರ ಏನಾನ ಇದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇದು ಪಬ್ಲಿಕ್ ಪಬ್ಲಿಕ್ ಆಗಿ ನಮ್ಮ ಯೋಗೇಶ್ ಅವರು ವಿಡಿಯೋ ಬಿಡ್ತಾರೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ಶಕ್ತಿ ಇಲ್ಲ, ನನ್ನ ಮಕ್ಕಳು ನೋಡ್ತಿಲ್ಲ, ನನ್ನ ಹೆಂಡತಿ ನೋಡ್ತಿಲ್ಲ ಗುರೂಜಿ, ನನಗೆ ಈ ತರ ವ್ಯಾಧಿ ಇದೆ, ಇಂಥ ಕಂಡೀಷನಲ್ಲಿ ನಾನು ಇದ್ದೀನಿ ಅಂತ ನಮ್ಮ ಯೋಗೇಶ್ ಕಡೆಯಿಂದ ಆಗ್ಲಿ ಇಲ್ಲ ಯಾರ ಕಡೆಯಿಂದನ, ನನಗೆ ಶಕ್ತಿ ಇಲ್ಲ, ನೋಡೋರಿಲ್ಲ, ಅದನ್ನ ದಯವಿಟ್ಟು ತಪ್ಪಾಗಿ ತಿಳ್ಕೊಬಾರ್ದು. ನನಗೆ ಆ ಮಟ್ಟಕ್ಕೆ ನನಗೆ ಯೋಗ್ತಿ ಇಲ್ಲ ಅನ್ನೋರು ಮಾತ್ರ ಕೇಳಬೇಕು, ಯಾಕಂದ್ರೆ ಎಲ್ಲರೂ ಕೇಳೋರು ಇದ್ದಾರೆ.
ಹೌದು, ಈಗ ಏನಾಗ್ತದೆ ಅಂದ್ರೆ ಪಾಪ ನಾವು ಈಗ ಒಂದು ವಿಡಿಯೋ ಬಿಡೋದು ದೊಡ್ಡ ವಿಷಯ ಅಲ್ಲ.
ಹ್ಮ್
ನಾವು ವಿಡಿಯೋ ಬಿಟ್ಟ ಮೇಲೆ ಅವ್ರಿಗೆ ಫೋನ್ಗಳು ಹೋಗೋದು, ಆ ಇವ್ರಿಗೆ ಉಚಿತವಾಗಿ ಕೊಟ್ಟಿದ್ದೀರಾ, ನನಗೂ ಉಚಿತವಾಗಿ ಕೊಡಿ ಅನ್ನೋದು. ಯಾಕಂದ್ರೆ ಕೆಲವೊಂದು ಗಿಡಮೂಲಿಕೆಗಳಾಗಿರ್ಬೋದು, ಕೆಲವೊಂದು ಮೆಡಿಸಿನ್ಸ್ ಆಗಿರ್ಬೋದು, ಅವ್ರೇನು ಕೋಟ್ಯಾಧಿಪತಿಗಳೇನಲ್ಲ, ಇದರಿಂದಾನೇ ದುಡ್ದು ಅದರಿಂದಾನೇ ಅವ್ರ ಮಕ್ಕಳನ್ನು ನೋಡ್ಬೇಕು, ಮನೆನೂ ನೋಡ್ಬೇಕು, ಜೊತೆಗೆ ಬರುವಂತ ಪೇಷಂಟ್ಗಳನ್ನು ಕೂಡ ನೋಡ್ಬೇಕಾಗತ್ತೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಅವ್ರಿಗೆ ಕರೆ ಮಾಡಿ ಅಂತವ್ರು ದಯವಿಟ್ಟು ನಿಮ್ಗೆ ಕಷ್ಟ ಇದ್ರೆ ನಿಜವಾಗ್ಲೂ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಅವ್ರ ಕೈಲಾದಷ್ಟು ಕಮ್ಮಿ ಬಜೆಟ್ ಅಲ್ಲಿ ನಿಮ್ಗೆ ಒಂದು ಮೆಡಿಸಿನ್ಸ್ ಅನ್ನ ಕೊಡ್ಬೋದು ಕೊಡ್ಬೋದು.
ಖಂಡಿತವಾಗ್ಲೂ ಕೊಡಲ್ಲ.
ಅದು ಬಿಟ್ಟು ಫ್ರೀ ಆಗಂತೂ ಕೇಳ್ಬೇಡಿ. ನಾ ಕೇಳ್ಪಟ್ಟೆ ಇವಾಗ ಸಾಕಷ್ಟು ಜನ ಫ್ರೀಯಾಗಿ ಕೊಡಿ ಫ್ರೀಯಾಗಿ ಕೊಡಿ ಅಂತ ಫೋನ್ ಮಾಡ್ತಾರೆ ಅಂತ. ಸೊ ತುಂಬಾ ಕಷ್ಟ, ಯಾಕಂದ್ರೆ ಇವರ ಪರಿಸ್ಥಿತಿ ನೋಡಕ್ಕಾಗದೆ ಅವ್ರು ಉಚಿತವಾಗಿ ಕೊಟ್ರು. ಅದು ಯಾಕೆ ಅಂದ್ರೆ ಇವ್ರು ಮಾಡಿದ ಪುಣ್ಯ ಅಂತ ನಾನು ಅನ್ಕೋಬಹುದು ಅಷ್ಟೇ. ಇವಾಗ
ನಿಮ್ ಮುಖಾಂತರ ಇನ್ನೊಂದು ತಿಳಿಸ್ತೀನಿ ಯೋಗೇಶ್, ನಿಮ್ ರೀತಿ ಯಾರನ್ನ ಈ ತರ ಸೇವೆ ಮಾಡ್ತಿರೋರಿಗೆ ಇನ್ನು ಹಲವಾರು ಜನ ನಮ್ಮ ಆಶ್ರಮಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ.
ಹ್ಮ್ ಹೌದು ಹೌದು ಹೌದು
ಕರ್ನಾಟಕ ಆಗ್ಬೋದು, ಆಂಧ್ರ ಆಗ್ಬೋದು, ಎಲ್ಲನ ಆಗ್ಬೋದು.
ಹಾ
ನಿಮ್ಮ ರೀತಿ ಸೇವೆ ಮಾಡೋರಲ್ಲಿ ಈ ರೀತಿ ಸಿವಿಯರ್ ಕಂಡೀಷನ್ ಇದ್ರೆ ನನ್ನಲ್ಲಿ ಎಲ್ಲದಕ್ಕಿಂತ ಸ್ಕಿನ್ ಪ್ರಾಬ್ಲಮ್ದೇ ಜಾಸ್ತಿ ನನ್ನ ಹತ್ರ ಮೆಡಿಸಿನ್ ಸಿಗೋದು.
ಹ್ಮ್ ಹ್ಮ್
ಮಿಕ್ಕಿದ ಸಮಸ್ಯೆಗೆಲ್ಲ ನಾನು ನನ್ನ ಕೈಯಲ್ಲಿ ಆದಷ್ಟು ಮೂಲಿಕೆ ಸಿಕ್ಕದಾಗ ಮಾಡ್ಕೊಡ್ಬಲ್ಲೆ.
ಹ್ಮ್ ಹ್ಮ್
ಈ ತರ ಸ್ಕಿನ್ ಪ್ರಾಬ್ಲಮ್ ಇದ್ರೆ ನಿಮ್ ತರ ಯಾರನ್ನ ಆಶ್ರಮ ನಡೆಸೋರು ಈ ಮುಖಾಂತರ ಏನ್ ತಿಳಿಸ್ತೀನಿ ಅಂದ್ರೆ, ಗುರುಜಿ ನಿಮ್ಮ ನಮ್ಮ ಯೋಗೇಶ್ ಆಶ್ರಮ ಕೊಟ್ರಲ್ಲ, ಆ ರೀತಿ ಕಂಡೀಷನ್ ಅಲ್ಲಿ ನಮ್ಮಲ್ಲಿ ಒಬ್ರು ಇದಾರೆ ಅಂದ್ರೆ ನಾನು ಸಾಧ್ಯವಾದ್ರೆ ನಾನು ಹೋಗ್ತೀನಿ, ನಾನು ಹೋಗಿಲ್ಲ ಅಂದ್ರೆ ನಮ್ಮ ಮ್ಯಾನೇಜರ್ನಾದ್ರೂ ಕಳಿಸಿ ನಾನು ಸೇವೆ ಮಾಡಕ್ ಸಿದ್ಧವಾಗಿದ್ದೀನಿ ನಿಮ್ಮ ಮುಖಾಂತರ.
thank you thank you thank you
ನನಗೇನ್ ಖುಷಿ ಆಗತ್ತಂದ್ರೆ, ನೀವು ಏನ್ ಮನ್ಸಿಟ್ಕೊಂಡ್ರೋ ಯಾರನ್ನ ಕೇಳ್ಬೇಕು ಯಾರನ್ನ ಕೇಳ್ಬಾರ್ದು ಅನ್ಕೊಂಡ್ರೋ ನನ್ ಕರೆ ಮಾಡಿದ್ರಿ. ನಾನು ನನ್ನ ಮನ್ಸಿಂದ ನಾನು ಬಂದಿದ್ದೀನಿ. ನಾನು ನಿಮ್ಮ ಆಶ್ರಮಕ್ಕೆ ಎಡಿಟ್ ಒಂದು ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀನಿ. ಇನ್ಮೇಲೆ ಏನೋ ತಿಂಗಳು ಒಂದು ಎರಡು ತಿಂಗಳು ಒಂದ್ಸರಿ ಬರ್ಬೇಕಾಗತ್ತೆ ಅನ್ನೋ ಗೊತ್ತಿಲ್ಲ, ಭಗವಂತ ಆಶೀರ್ವಾದ ಅದು. ನಾನು ಬರ್ತೀನಿ. ಯಾರನ್ನ ಈ ರೀತಿ ಆಶ್ರಮ ನಡೆಸೋರು ಮಾತ್ರ ನಮಗ ನಮ್ಮ ಮಕ್ಕಳು ಈ ತರ ಇದ್ದಾರೆ, ಕಷ್ಟ ಇದೆ ಅನ್ನೋದಾದ್ರೆ ಖಂಡಿತವಾಗ್ಲೂ ನಮ್ಮ ಕಂಪನಿ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ನಮ್ಮ ಮ್ಯಾನೇಜರ್ ರಿಪ್ಲೈ ಮಾಡ್ತಾರೆ. ನಾನು ಬೇಕಾದ್ರೆ ಸೇವೆ ಮಾಡಕ್ ಸಿದ್ಧವಾಗಿದ್ದೀನಿ.
thank you.
ಆ ಸಾವಿರ ಖಾಲಿಯಿಂದ ಬಿಟ್ಬಿಟ್ಟು ಇನ್ನೇನು ಎತ್ಕೊಂಡು ಹೋಗೋದಿಲ್ಲ. ಇವತ್ತು ನೋಡಿ ಇವ್ರ ಮನಸ್ಸು ಈಗ ಆವತ್ತು ಅವ್ರ ಕಣ್ಣಲ್ಲಿ ಎಷ್ಟು ದುಃಖ ಇತ್ತು, ಎಷ್ಟು ಆತೃತ ಇತ್ತು. ಈಗ ನೋಡಿ, ಬೇಕಾದ್ರೆ ನೀವು ಮಾದೇವನ ಮಾದೇವನ್ಗೆ ಹೇಳಿ ಬರ ತಿಂಗಳು ಕೆಲ್ಸಕ್ಕೆ ಹೋಗ್ತೀರಾ ಮಾದೇವಣ್ಣ ಅಂತ ಹೋಗ್ತೀನಿ ಅಂತಾರೆ.
ಹೋಗ್ತೀರಾ ಮಾಧವಣ್ಣ?
ಹಾ ನೋಡಿದ್ರಾ? Very good, very good.
ನಿಮ್ಮ ಇಬ್ಬರ ಆಶೀರ್ವಾದ, ದೇವರ ಆಶೀರ್ವಾದ.
ಹಾ ಯಾಕಂತಂದ್ರೆ ನಮ್ಗೀಗ ಇಷ್ಟು ಸಂತೋಷ ಒಂದ್ ಕೋಟಿ ಜೋಬಲ್ಲಿದ್ರೆ ಬರೋದಿಲ್ಲ. ಅವರು ಹೃದಯ ಅಷ್ಟು ತಂಪಾಯ್ತಲ್ಲ ಇವಾಗ. ಈ ಹೃದಯ ನಮ್ ಈ ನೋವು ಪ್ರತಿಯೊಂದು ಪ್ರಾಣಿ ನಮ್ ತರ ಅವರು ಮನುಷ್ಯ, ಅವ್ರ ನೋವು ಕಮ್ಮಿ ಮಾಡಿದ್ವಿ ನೋಡಿ. ಈ ಸಂತೋಷ ಬಿಟ್ರೆ ಇನ್ನೇನು ಸಿಗೋದಿಲ್ಲ.
ಅದು ನಮ್ಗೆ ನಿಮ್ಗೆ ಆ ಭಾಗ್ಯ ಸಿಕ್ಕಿದೆ, ಅದನ್ನ ಅನುಭವಿಸೋಣ ಅಷ್ಟೇ.
ಅದ್ ಅದು ಅದೇನಂತಂದ್ರೆ ಎಲ್ಲರಿಗೂ ಸಿಗಲ್ಲ. ಈಗ ಅನ್ಎಕ್ಸ್ಪೆಕ್ಟೆಡ್ ಇದು, ನಿಮ್ಮಲ್ಲಿ ಇವ್ರು ಬರ್ಬೇಕಾದ್ದು, ನಾನು ಬಂದಿರೋದು, ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗ್ ಋಣ ಇದೆ.
ಹೌದು,
ನಾವ್ ಯಾವತ್ತೂ ಅವ್ರಿಗೆ ಸೇವೆ ಮಾಡ್ಬೇಕಂತ ನಮ್ಗೆ ಭಗವಂತ ಬರ್ಕೊಟ್ಟಿದ್ದಾನೆ. ಅದು ಎಲ್ಲರಿಗೂ ನಾನೇನ್ ಹೇಳ್ತೀನಿ ಅಂದ್ರೆ, ನಾವು ನೀವು ಕೆಟ್ಟವರು ನಾವು ಒಳ್ಳೆಯವರು ಅಂತ ಅನ್ನೋದಕ್ಕಿಂತ ಎಲ್ಲರಿಗೂ ಸೇವೆ ಮಾಡೋ ಶಕ್ತಿ ಭಗವಂತ ಕೊಡ್ಲಿ, ಮಾಡ್ಕೊಡಿ ಅಂತ.
ಅವಕಾಶ ಮಾಡ್ಕೊಡಿ ಅಷ್ಟೇ. ಸಾಧ್ಯವಾದ್ರೆ ಸಪೋರ್ಟ್ ಮಾಡಿ, ಆಗ್ಲಿಲ್ಲ ಅಂದ್ರೆ ಸೈಲೆಂಟ್ ಆಗಿದ್ದು ಆಯ್ತಾ?
ಖಂಡಿತ ಸೈಲೆಂಟ್ ಆಗಿದ್ಬಿಡಿ.
ಈಗ ಸ್ವಾಮಿ, ಇವಾಗ ಎಷ್ಟ್ ದಿನ ಆಯ್ತು ಗುರುಜಿ ಹತ್ರ ಔಷಧಿ ತಗೊಂಡ್ ನೀವು?
ಒಂದು ಇಪ್ಪತ್ತೈದು ಸಾವಿರ ಆಗಿರ್ಬೇಕು ಸರ್.
ಇಪ್ಪತ್ತು ದಿನ, ಇಪ್ಪತ್ತೈದು ದಿನ ಮೇಲೆ ಆಯ್ತಾ?
ಹಾಗೆ
ಇವಾಗ ನೀವು ಅವಾಗ ಬಂದಾಗಿನ್ಗೂ ಯೋಗೇಶ್ ಅನ್ನ ನೋಡಿದ್ದು, ನಾವು ನೋಡಿದ್ದು, ಇಡೀ ಕರ್ನಾಟಕ ನೋಡಿದೆ. ಅವತ್ತಿನ್ಗೂ ಇವತ್ತಿನ್ಗೂ ಎಂಬತ್ತು ಭಾಗ, ಅರವತ್ತಿಂದ ಎಂಬತ್ತು ಭಾಗ ವಾಸಿ ಆಗಿದೆ ಅಂತ ಹೇಳ್ತಾ ಇದ್ರ.
ಎಂಬತ್ತು ತೊಂಬತ್ತು ಭಾಗ ಪರವಾಗಿಲ್ಲ. ಹೌದು
ಈ ಸಮಸ್ಯೆ ವಾಸಿ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಏನಾದ್ರು ಇತ್ತ ನಿಮಗೆ?
ಸರ್, ಇತ್ತು, ಆದರೆ ಹೆಂಗೆ ಗೊತ್ತಿರಲಿಲ್ಲ.
ಹಾ
ಇವಾಗ ತೊಂಬತ್ತು ಪರ್ಸೆಂಟು ಆಯಿತು.
ಹಾ
ಕೈ ಮುಗಿಬೇಡಿ, ಕೈ ಮುಗಿಬೇಡಿ ಬಿಡಿ.
ಇವಾಗ ಇವಾಗ
ಈಗ ಇಲ್ಲೆಲ್ಲ ಕೈಯೆಲ್ಲ ಒಡೆದೋಗಿತ್ತಿಲ್ಲ.
ಅಯ್ಯೋ ಭಯಂಕರ ಸ್ವಾಮಿ, ಇವು ನನ್ನನ್ನು ನಾನೇ ನೋಡೋಕ್ಕಾಗ್ತಾ ಇರಲಿಲ್ಲ, ನಾನೇ ನೋಡೋಕ್ಕಾಗ್ತಾ ಇರಲಿಲ್ಲ.
ಹಾ, ಇಲ್ಲಿ ಕಾಲು ಹೆಂಗಿತ್ತು? ಹಾ ಹಾ ಆ ತರ. ಹಾ,
ಅದು ಭಯಂಕರವಾಗಿತ್ತು ಬಿಡಿ ಅಣ್ಣ.
ಈಗ ತಗೊಂಡಿದ್ದಕ್ಕೆ ಒಳ್ಳೇದಾಯ್ತಾ ಗುರುಜಿ ಕೊಟ್ಟಿದ್ದಕ್ಕೆ?
ನೂರು ಪರ್ಸೆಂಟು.
ಲಾಸ್ಟ್ ಗಂಟನು ಯೋಗೇಶ್ ವಾಸಿ ಆಗೋ ಗಂಟನು ಇವ್ರಿಗೆ ನಾನು ಖಂಡಿತವಾಗ್ಲು ಆರರಿಂದ ಎಂಟು ತಿಂಗಳು ಹೊಟ್ಟೆ ಕಂಪಲ್ಸರಿ ಕೊಡ್ಬೇಕು. ನಮ್ಮ ಹತ್ರ ಬರೋ ಪೇಷಂಟ್ಗೂ ಅಷ್ಟೇ, ಆರರಿಂದ ಎಂಟು ತಿಂಗಳು ತಗೊಳ್ಳಿ ಸ್ವಾಮಿ ಅಂತ ಹೇಳ್ತೇನೆ ನಾನು.
ಹ್ಮ್
ಯಾಕಂದ್ರೆ ಇದು ಹೋಗೋದೇ.
ಇನ್ನೊಂದು ಇನ್ನೊಂದು ಡೌಟ್ ಇದೆ, ಇದು ಜನಕ್ಕೂ ಒಂದು ಇರ್ಬೋದು.
ಹಾ ಹಾ ಹೇಳಿ.
ಈಗ ತಗೊಂಡು ಈಗ ತಗೊಂಡ್ರು, ಈಗ ಒಂದ್ ಎಂಟು ತಿಂಗಳು ನೀವು ಕೋರ್ಸ್ ಅಂತ ಹೇಳಿರ್ತೀರ, ಎರಡು ತಿಂಗಳು ವಾಸಿ ಆಗೋಯ್ತು, ಜೋಶಲ್ಲಿ ಬಿಟ್ಬಿಡ್ತಾರೆ.
ಹ್ಮ್ ಹೌದು, ಇಪ್ಪತ್ತು ದಿನಕ್ಕೆ.
ಅಲ್ಲ ಹೇಳಿದ್ದು ಎರಡು ತಿಂಗಳು ಕಂಪ್ಲೀಟ್ ಆಗಿ ವಾಸಿ ಆಗೋಯ್ತು, ಏನು ಕಜ್ಜಿ ಗಿಜ್ಜಿ ಇರಲ್ಲ.
ಹಾ, ಕರೆಕ್ಟಾಗಿ ಕೇಳಿದ್ರಿ. ಹೌದು ಹೌದು, ಬೇಕಾಗಿಲ್ಲ ಅಂದ್ರೆ
ಅವಾಗ ಅವ್ರಿಗೊಂದು ಜೋಶ್ ಬಂದ್ಬಿಡ್ತದೆ, ಇನ್ನೇನಾಯ್ತು ನಾನು ಕ್ಲಿಯರ್ ಆಗಿದ್ದೀನಿ, ಇನ್ಯಾಕೆ ತಗೋಬೇಕು ಅಂತ. ಮತ್ತೆ ಏನಾದ್ರು ತಗೊಳ್ಳಿಲ್ಲ ಅಂದ್ರೆ ಬರೋ ಚಾನ್ಸಸ್ ಇದೆಯಾ?
ಖಂಡಿತವಾಗ್ಲೂ ಇದೆ.
ಹಾ, ಇದು
ಈಗ ನಮ್ಮ ಹತ್ರ ಆಗ್ತಿರೋದು ನೀವು ಕೇಳಿರೋ ಕ್ವಶನ್ ಕರೆಕ್ಟ್ ಆಗಿ.
ಒಂದು ಒಬ್ಬೊಬ್ರಿಗೆ ಏನಾಗ್ತಿದೆ ಅಂದ್ರೆ, ಒಬ್ಬ ಪಾಪ ಮುಸ್ಲಿಂ ಹುಡುಗನಿಗೆ ಹಿಂಗ್ ಕೂತ್ಕೊಂಡ್ರೆ ಎಲ್ಲ ಇಲ್ಲಿ ಕಟ್ಟಾಗೋಗ್ಬಿಟ್ಟಿತ್ತು.
ಹ್ಮ್
ಬರೀ ಹದಿಮೂರು ದಿನದಲ್ಲಿ ವಾಸಿ ಆಗೋಯ್ತು.
ಹಾ
ಅವನು ಮತ್ತೆ ಮೂರು ತಿಂಗಳು ಅಡ್ರೆಸ್ ಇಲ್ಲ, ಏನಾದ್ರು
ಈ ಈ ಮಾಹಿತಿನ ನೀವು ಕರೆಕ್ಟಾಗಿ ಹೇಳಿ. ಯಾಕಂದ್ರೆ ಮಾತ್ರೆ ಮೆಡಿಸಿನ್ಸ್ ತಗೊಳ್ಳೋದ್ರ ಜೊತೆಗೆ ಅವ್ರು ಏನ್ ಟೈಮಿಂಗ್ಸ್ ಅಥವಾ ಏನ್ ಹೇಳಿರ್ತಾರೆ ಅದನ್ನ ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟು. ಈಗ ನಮ್ಗೆ ಅವ್ರು ಚೆನ್ನಾಗಿ ರೆಡಿ ಆಗಿರ್ಬೋದು, ಮತ್ ಮಧ್ಯದಲ್ಲಿ ಅವ್ರು ಏನಾದ್ರು ಅರ್ಥ ಆಯ್ತಾ ಅವ್ರು ಹೇಳ್ತಿರೋದನ್ನ? ಅವ್ರು ಹೇಳಿದ ಕೋರ್ಸ್ ಕಂಪ್ಲೀಟ್ ಆಗ್ಲಿಲ್ಲ ಬಿಟ್ರಿ ನೀವು ಅಂತಂದ್ರೆ ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಇವ್ರನ್ನೂ ದೂರಂಗಿಲ್ಲ, ನನ್ನನ್ನು ದೂರಂಗಿಲ್ಲ.
ಹಂಡ್ರೆಡ್ ಪರ್ಸೆಂಟ್.
ಹಾ
ಮತ್ತೆ ಎಲ್ಲರಿಗೂ ಹೇಳೋದಂತಂದ್ರೆ ಜನಕ್ಕೆ, ನಾನೊಬ್ನೇ ಅಲ್ಲ, ನಾನು ದೊಡ್ಡವನಂತ ಹೇಳಲ್ಲ, ನಮ್ಮ ಆಯುರ್ವೇದಿಕ್ ಯಾರು ಮಾಡ್ತಾರೆ ಇವನ್ನೆಲ್ಲ ಫಾಲೋ ಮಾಡಿ, ಅದನ್ನ ನೀವು ತಗೊಂಬಂದು ಉಪಯೋಗ ಮಾಡಿ. ನಿಮ್ ಕೈಯಲ್ಲಿ ಆದಷ್ಟು ನಾಲ್ಕು ಕೇಳಿರ್ತೀರಲ್ಲ, ಒಂದ್ ತಗೊಂಬಂದು ಉಪಯೋಗ ಮಾಡಿ, ಆ ಒಂದರಿಂದನೂ ಬೆನಿಫಿಟ್ ಇರುತ್ತೆ. ನಾನೊಬ್ನೇ ಹೇಳಿದ್ದಲ್ಲ, ಎಲ್ಲರೂ ಹೇಳೋರೆಲ್ಲ ವಿದ್ಯೆ ಕಲ್ತಿದ್ರೇನೆ ಹೊರಗಡೆ ಬಂದು ಹೇಳ್ತಾರೆ, ಎಲ್ಲರೂ ಹೇಳೋಕ್ಕಾಗಲ್ಲ. ಎಲ್ಲರ ಮಾತು ಆಯುರ್ವೇದಿಕಲ್ಲಿ ಏನ್ ಹೇಳಿದ್ರು ನಂಬೋದು.
ಒಳ್ಳೇದಾಗ್ಲಿ. ಆ, ಸ್ನೇಹಿತರೆ, ಇದೊಂದು ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ, ಆದಷ್ಟು ಬೇಗ ಗುರುಗಳ ಗುರುಜಿಯವ್ರ ಜೊತೆ ಮತ್ತೆ ನಾನು ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗ್ತೀನಿ. ಮತ್ತೆ ಹಲವಾರು ವಿಚಾರಗಳ ಬಗ್ಗೆ, ಹಲವಾರು ಕಾಯಿಲೆ ಬಗ್ಗೆ, ಹಲವಾರು ರೋಗಗಳ ಬಗ್ಗೆ, ಹಲವಾರು ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನ ಅವರು ಸೂಚಿಸ್ತಾರೆ. ಅದ್ರ ಪ್ರಕಾರ ನೀವು ನಡೆದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಒಳ್ಳೇದಾಗ್ಲಿ, ನಮಸ್ಕಾರ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಿ.